ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ ಮತ್ತು ಇತರೆ ಸ್ಥಳಗಳಲ್ಲಿ ರಾಪಿಡೋ ಬೈಕ್ಗಳನ್ನು, ವೈಟ್ ಬೋರ್ಡ್ ಬೈಕುಗಳನ್ನು ಬಾಡಿಗೆಗಾಗಿ ಉಪಯೋಗ ಮಾಡುತ್ತಿರುವುದನ್ನು ಕಂಡು ಆಟೋ ಚಾಲಕರು ಹನ್ನೆರಡು ಬೈಕುಗಳನ್ನು ಹಿಡಿದಿದ್ದಾರೆ. ಆರ್ ಟಿ ಒ ಪರ್ಮಿಷನ್ ಇಲ್ಲದೆ ಬೈಕುಗಳನ್ನು ಬಳಸುತ್ತಿರುವುದು ಕಂಡು ಬಂದಿದ್ದರಿಂದ ಉಪನಗರ ಪೊಲೀಸ್ ಠಾಣೆಗೆ ಹನ್ನೆರಡು ಬೈಕುಗಳನ್ನು ಒಪ್ಪಿಸಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಈ ಬೈಕ್ಗಳು ರ್ಯಾಪಿಡ್ ಆ್ಯಪ್ ಮೂಲಕ ಕಂಡುಬಂದಿದೆ. ಮುಂದಿನ ಕಾನೂನು ಕ್ರಮ ಜರುಗಿಸಲು ಆಟೋ ಚಾಲಕರ ಸಂಘದ ವತಿಯಿಂದ ಪೊಲೀಸ್ ಠಾಣೆಗೆ ತೆರಳಿ ಒತ್ತಾಯಿಸಲಾಗಿದೆ.
ಸರ್, ಈಗ ರ್ಯಾಪಿಡ್ ವೆಹಿಕಲ್ಸಿಗೆ ಆಟೋ ಡ್ರೈವರ್ಸ್ ಹಿಡ್ಕೊಂಡು ಬಂದಿದ್ದಾರೆ ಸರ್.
ಹ್ಮ್ ಇವತ್
ಏನ್ ಪ್ರಾಬ್ಲಮ್, ಏನ್ ಆಕ್ಷನ್ ತಗೊಳ್ತಾ ಇದ್ರಿ?
ಪ್ರಾಬ್ಲಮ್ ಏನಂತಂದ್ರೆ, ಈಗ ಆಟೋ ರಿಕ್ಷಾಗಳು ಎಲ್ಲ ಪರ್ಮಿಟ್ ಅನ್ನು ಹೊಂದಿದ್ದಾರೆ. ಅವರು ಒಂದು ದಿನನಿತ್ಯ ನಾವು ಒಂದು ತಮ್ಮ ಜೀವನವನ್ನು ನಡ್ಸಕ ಪರ್ಮಿಟ್ ತಗೊಂಡು ಓಡಿಸ್ತಾ ಇದ್ದಾರೆ. ಬಟ್ ಇವರು ರ್ಯಾಪಿಡೋ ಬೈಕ್ದವರು ಏನಿದೆಲ್ಲ ಆ್ಯಪ್ ಇದೆ ಅಲ್ಲ, ಇದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ನಮ್ಮಲ್ಲಿ. ಆ ಪರ್ಮಿಷನ್ ಇರದೆ ಅವರು ರ್ಯಾಪಿಡೋ ಬೈಕ್ ಅನ್ನು ಒಂದು ಆ್ಯಪ್ ಆಧಾರದಿಂದ ಎಲ್ಲಾ ಹುಡುಗರನ್ನು ಒಂದ್ ಸ್ವಲ್ಪ ಮಿಸ್ಗೈಡ್ ಮಾಡಿ ಅವರು ಈ ವಾಹನವನ್ನು ಓಡಿಸ್ತಾ ಇದ್ದಾರೆ. ಅದರಿಂದ ದೈನಂದಿನ ಇವ್ರ ಏನ ಚಟುವಟಿಕೆ ಇರ್ತಾವ ಅಥವಾ ಇವ್ರ ಏನ ಅರ್ನಿಂಗ್ಸ್ ಇದೆ, ಅವರಿಗೆ ಬೆನ್ನಿಗೆ ಚೂರಿ ಹಾಕದಂಗ ಆಗುತ್ತೆ ಇದು. ಅವರು ಅವ್ರ ಕಷ್ಟದಗೋಸ್ಕರ ಅವರು ಇವತ್ತು ಅವರು ಬುಕ್ ಮಾಡಿ ಆ ವಾಹನವನ್ನು ಹಿಡಿದು ನಮಗೆ ಕೊಟ್ಟಿದ್ದಾರೆ. ಇನ್ ಮುಂದೆ ಅವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದೀವಿ, ಮುಂದೆ ಈ ರೀತಿ ಹಿನ್ನೆಲೆ ಗಾಯಕರಾಗಿ ವರ್ಕ್ ಮಾಡ್ಬಿಡ್ರಿ, ಏನೇ ಇದ್ರು ನೀವು ಪರ್ಮಿಟ್ ತಗೊಳ್ರಿ, ಪರ್ಮಿಟ್ ತಗೊಂಡು ನಿಮ್ ಬಿಸ್ನೆಸ್ ಮಾಡ್ಬೋದು ಅಂತ ಅವರಿಗೆ ಸಲಹೆ ಕೊಟ್ಟಿದ್ವಿ. ಇವರಿಗೂ ಕೂಡ ಸಮಾಧಾನದಿಂದ ಇರ್ರಿ, ಒಂದ್ಸಲ ಆಗಿದೆ ವಾರ್ನ್ ಕೊಟ್ಟಿದ್ವಿ ಅಂತ ಹೇಳಿ ಇವರಿಗೂ ಕೂಡ ನಾವು ಮನವರಿಕೆ, ಅವರು ಕರೆಗೆ ಹೋಗೊಟ್ಟು ಇಲ್ಲಿ ಬಂದು ಒಂದು ಒಂಬತ್ತು ಗಾಡಿಗಳನ್ನು ಸೀಸ್ ಮಾಡಿದ್ದಕ್ಕೆ ನಾವು ಕೇಸ್ ಕೊಟ್ಟಿದ್ವಿ. ಅದಕ್ಕೆ ದಂಡ ಹಾಕ್ಬೇಕು.
ಸರ್, ಏನ್ ದಂಡ ಏನ್ ಹಾಕಿದ್ರ ಅವ್ರಿಗೆ?
ಅವ್ನು ನಾನು ಹಾಕಕ್ ಬರಲ್ಲ, ನಮ್ಮಲ್ಲೇ ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ನಲ್ಲಿ ಅದಕ್ಕೆ ದಂಡ ವಹಿಸ್ತಾರೆ. ರಿಜಿಸ್ಟ್ರೇಷನ್ ವೈಲೇಷನ್ ಅಂತ ಹಾಕ್ತಿದ್ವಿ. ಅಂದ್ರೆ ಅವ್ರು ತಗೊಂಡಿದ್ದು ತಮ್ಮ ಸ್ವಂತ ಯೂಸಿಗೆ, ಅದನ್ನು ವೈಲೇಟ್ ಮಾಡಿ ರಿಜಿಸ್ಟ್ರೇಷನ್ ವೈಲೇಷನ್ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ವೈಲೇಷನ್ಗೆ ದಂಡ ಇರುತ್ತೆ, ಅದಕ್ಕೆ ಒಂದು ಮಿನಿಮಮ್ ಆದ ಒಂದು ಟ್ಯಾಕ್ಸ್ ಇರುತ್ತೆ. ಆ ಟ್ಯಾಕ್ಸ್ ಅನ್ನು ನಾವಲ್ಲಿ ಡಿ ಎಸ್ ಎ ಸೆಕ್ಷನ್ ದಲ್ಲಿ ಕಲೆಕ್ಟ್ ಮಾಡ್ತೀವಿ.
ಯಾವುದೇ ತರದ ಇವ್ರಿಗೆ ಪರವಾನಗಿ ಇಲ್ಲ ಸರ್? ಏನು ತಗೊಂಡಿಲ್ಲ.
ಪರವಾನಗಿ ಇಲ್ಲ, ಅವರು ಪರವಾನಗಿ ಇಲ್ಲ. ಯಾವುದೇ ಒಂದು ಪರವಾನಗಿ ತಗೋಬೇಕು ಅದು ಯೆಲ್ಲೋ ಬೋರ್ಡ್ ಇರಬೇಕು. ಇದು ಯೆಲ್ಲೋ ಬೋರ್ಡ್ ಆಗಿ ಕನ್ವರ್ಟ್ ಕೂಡ ಆಗಿಲ್ಲ. ಕನ್ವರ್ಟ್ ಆದ್ರೆ ಅದನ್ನ ನಾವು ಪರ್ಮಿಟ್ ಕೊಡ್ತೀವಿ. ನಾವು ಎಷ್ಟೋ ಹುಬ್ಳಿಯಲ್ಲಿ ಒಂದೆರಡು ಟ್ಯಾಕ್ಸಿ ಓಡ್ತಾ ಇದ್ದಾವೆ, ಬೈಕ್ ಟ್ಯಾಕ್ಸಿ, ಅದಕ್ಕೆ ನಾವು ಪರ್ಮಿಟ್ ಕೊಟ್ಟಿದ್ದೀವಿ, ಕನ್ವರ್ಷನ್ ಮಾಡಿದೀವಿ. ಸೊ ಅಂತವೆಲ್ಲ ಮಾಡಿದ ಮೇಲೆ ಅವ್ರು ಓಡಿಸ್ಬೋದು.
ತಮ್ಮ ಹೆಸರು?
ಸೊ ಬಾಲಚಂದ್ರ ಅಂತ, senior inspector, R T O Dharwad.
Okay, ಏನ್ ಸರ್ ಸಮಸ್ಯೆ?
ಇವತ್ತಿನ ದಿವಸ ಇದು ರ್ಯಾಪಿಡ್ ರ್ಯಾಪಿಡೋ ಅಂತ ಮೋಟರ್ ಸೈಕಲ್ ಟೂ ವೀಲರ್ ಸಾರಿಗೆ ಇಲಾಖೆದ ಪರವಾನಗಿ ಇಲ್ಲದ ಕಾರಣ ರಸ್ತೆಗಿಳಿದು ಆ್ಯಪ್ ಮುಖಾಂತರ ಪ್ಯಾಸೆಂಜರ್ ಕರ್ಕೊಂಡು ಆ, ಬಾಡಿಗೆ ಓಡಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತು ಕಂಡು ಹನ್ನೊ ಮುಂಜಾನೆ ಒಂಬತ್ತುವರೆಗೆ ಕನಿಷ್ಠ ಇವತ್ತು ಹತ್ತು ಮೋಟರ್ ಸೈಕಲ್ ಅನ್ನು ಹಿಡಿದು ಪೊಲೀಸ್ ವಶಕ್ಕೆ ಕೊಟ್ಟಿದ್ದೇವೆ ಸಬರ್ಬನ್ ಸಬರ್ಬನ್ ಪೊಲೀಸ್ ಸ್ಟೇಷನ್ಗೆ. ಈಗ ಆರ್ ಟಿ ಅವರು ಬಂದು ಅದರ ಮೇಲೆ ಚೆಕ್ ರಿಪೋರ್ಟ್ ಕೇಸ್ ಹಾಕಬೇಕು. ಮತ್ತ ಇನ್ನೂ ಎಷ್ಟು ಗಾಡಿ ಓಡಾಡ್ತಾ ಇದಾವ ಹುಬ್ಳಿ ಧಾರವಾಡದಾಗ, ಅದು ಎಲ್ಲರಿಗೆ ಕೇಸ್ ಬುಕ್ ಮಾಡಿ ಎಲ್ಲ ಗಾಡಿಯನ್ನು ಸೀಸ್ ಮಾಡಬೇಕು. ಅದು ಅದಕ್ಕೆ ಪರವಾನಗಿ ಇಲ್ಲ. ಯಾರು ಪರವಾನಗಿ ತಗೊಂಡ್ ಗಾಡಿ ಓಡಿಸಿದ್ರೆ ನಮ್ದ ಏನ್ ಅಭ್ಯಂತರ ಇಲ್ಲ. ವಿದೌಟ್ ಪರ್ಮಿಷನ್ ಇವ್ರು ಓಡಾಡ್ತಾ ಇದಾರ. ಮೊದ್ಲ ಶಕ್ತಿ ಯೋಜನಾ ಬಂದ ನಮ್ಗೆ ಕಾಲಾಗಿಂದ ಶಕ್ತಿ ಹೋಗ್ಬಿಟ್ಟೈತ್ರಿ. ಅದಕ್ಕಾಗಿ ದಯಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಕೂಡ್ಲೆ ಆಪ್ ಮುಖಾಂತರ ಎಷ್ಟ ಕಾರ್ ಬಂತು, ಈ ಮೋಟರ್ ಸೈಕಲ್ ಬಂದೈತಿ, ಮತ್ ಏನೇನ್ ಬರ್ತಾವ ಗೊತ್ತಿಲ್ಲ. ಅದಕ್ಕಾಗಿ ಅವ್ರು ಪರವಾನಗಿ ತಗೊಂಡ್ ಬರ್ಲಿ, ನಮ್ದೇನಿಲ್ಲ. ಅವ್ರು ವಿದೌಟ್ ಪರ್ಮಿಷನ್ ಓಡಾಡ್ತಾರ, ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಆ, ಗಾಡಿಯನ್ನು ಹತ್ತು ಗಾಡಿಯನ್ನು ಸಬರ್ಬನ್ ಪೊಲೀಸ್ ಸ್ಟೇಷನ್ ಸೀಸ್ ಮಾಡಿದ್ದಾರೆ ಅಂತ ನಾನು ನನ್ನ ಅಭಿಪ್ರಾಯ ಇಟ್ಟೀನಿ. ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾ ಎಲ್ಲರಿಗೆ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್ ಕರ್ನಾಟಕ. ನನ್ನ ಹೆಸರು ಎಂ ಎಂ ವ್ಯಾಪಾರಿ, ಧಾರವಾಡ ಜಿಲ್ಲಾ ಪರ- ಪ್ರಧಾನ ಕಾರ್ಯದರ್ಶಿ, ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲಕರು.
ನಾವು ಡೈಲಿ ದುಡಿಯೋರ, ಆಟೋದವ್ರ, ಹೊಸ ಬಸ್ ಸ್ಟ್ಯಾಂಡ್. ನಾವ್ ಇಷ್ಟು ದಿವಸ ದುಡಿತಿದ್ವಿ, ಇವತ್ತ ಬಹಳ ಸ್ಟಿಕ್ ಆಗ್ಬಿಟ್ಟೈತಿ. ಮುಂಜಾನೆ ಸಂಜೆ ಮಟ್ಟ ಐದ್ನೂರು ದುಡಿಬೇಕಂದ್ರ ಬಹಳ ಕಷ್ಟ ಆಗ್ಬಿಟ್ಟೈತಿ. ನಾವು ಸಿದ್ದರಾಮಯ್ಯ ಅವ್ರ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ ಅಂತ ಹೇಳಿ ನಾವು ಅವ್ರಿಗೆ ಇದು ಮಾಡ್ತಿದ್ವಿ. ಇದು ಬ್ಯಾರೆನೇ ಐತಿ ಒಳಗಿಂದ ಹಕೀಕತ್. ಅಲ್ಲಿಂದ ಅವ್ರಿಗೆ ಏನತ್ತಲ್ಲ, ಇವ್ರು ಇವತ್ತಿಂದ ನಮ್ಮ ಬಾ ಗಾಡಿ ಬಹಳ ಸಿಕ್ಕಾವು. ಇವತ್ ಕಿಶೆದಾಗ ಮ- ಒಂದ್ ಐದ್ನೂರ್ ಇಲ್ಲ, ನಮ್ದು ಎರಡ್ನೂರ್ ರೂಪಾಯಿ ಆಗೈತ್ ನೋಡ್ರಿ. ಮುಂಜಾನೆ ನಮಾಜ್ ಮಾಡ್ಕೊಂಡು ಸೀದಾ ಅಲ್ಲಿ ಬಂದೆ ನಾವು. ಸಿದ್ದರಾಮಯ್ಯ ಅವ್ರಿಗೆ ಇದು ಮಾಡ್ತಿದ್ವು, ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ಅದ್ ಮಾಡ್ಯಾರ ಅಂತೇಳಿ. ಈಗ ಅವ್ರಿಗನ್ನ ಈಗ ಅವ್ರು ಫ್ರೀ ಐತಿ, ಅವ್ರು ಮಾಡ್ಲಿ. ಇನ್ನು ಅವ್ರ ಅಧಿಕಾರ ಐತಿ, ಐತ್ ಇನ್ನೊಂದ್ ಎರಡೂವರೆ ವರ್ಷ ಐತಿ, ಮಾಡ್ಲಿ ಅವ್ರು. ಅದ್ ನಮ್ ಇದು ಇಲ್ಲ. ಇದು ಅವ್ರ ಒಳಗಿನ ಹಕೀಕತ್ ಇಲ್ಲ, ಹಿಂಗ ಐತಲ್ಲ.
Two wheeler
ಆ ಟೂ ವೀಲರ್ದ ಮತ್ತ ಒಳಗ ಅಲ್ಲಿ ಮ್ಯಾಗನ ಅವ್ರು ಏನಾರ ಕೊಡ್ತಿರ್ಬೇಕ್ರಿ. ಹಂಗಾಗಿ ಅವ್ರು ನಡೆದೈತಿ ಬಾಳೆ. ಇಲ್ಲಂದ್ರ ಆಟೋ ಇದ್ರೆ ನಮಗೂ ಕೊಡಂತ ಹೇಳ್ರಿ ನಾವ್. ಹಾ, ನಮಗೂ ಕೊಡಂತ ಹೇಳ್ರಿ. ಹತ್ತು ಕಿಲೋಮೀಟರ್ ಐತಿ ನಮ್ದು ಆಟೋ ಪರ್ಮಿಷನ್. ಈಗ ನಮ್ಗೆ ಪಾಸಿಂಗ್ ಬೇಡ ಏನೋ ಏ, ಇದು ವೈಟ್ ಹಾ, ವೈಟ್ ಬೋರ್ಡ್ ಕೊಡ್ರಿ.
ವೈಟ್ ಬೋರ್ಡ್ ಕೊಡತ್ತೆ.
ಆ ಬೈಕ್ ಹೆಂಗೈತಲ್ಲ ಆ ಟೈಪ್ ಕೊಡ ಅಂತ ಹೇಳಿ ನಾವ್ ಆ ಟೈಪ್ ಮಾಡ್ತೇವೆ. ಯಾಕಂದ್ರ ನಾವ ಮನಿ ಮನಿ ಬಾಡಿಗೆ ತುಂಬೇಕ ನಾವ್ ಐದ್ ಸಾವಿರ ಕಂತ ಐದ್ ಸಾವಿರ ರೂಪಾಯಿ ತುಂಬೇಕ. ಈಗ ನೋಡ್ರಿ, ಇವತ್ತೇನಿಲ್ಲ ನಮ್ದು ಬಾಳೆ. ಯಾರ್ ಕೊಡೋರು? ಆ ಸಂಗಿನ್ ತುಂಬೇಕ. ಈಗ ಸಂ ಸಂಘನವ್ರು ಬರ್ತಾರ, ನಾಳೆ ಬೆಳಗ್ಗೆ ಅಂದ್ರ ಬರ್ತಾರ್ರಿ ಅವ್ರು. ಅವ್ರು ತುಂಬೇಕ್ ನಾವು. ಹಾ, ಮಿನಿ ಫೈನಾನ್ಸ್ ಅವ್ರಿಗೊಂದ್ ವಾರ ಎರಡ್ನೂರ್ ರೂಪಾಯಿ, ಎರಡ್ ಸಾವಿರ ರೂಪಾಯಿ ತುಂಬೇಕ್.
ತಮ್ಮ ಹೆಸರು?
ಅಲ್ಲಾವುದ್ದೀನ್ ದರವನ್ರಿ.
ಈ
ಧಾರವಾಡ ಆಟೋ ರಿಕ್ಷಾ ಚಾಲಕರ ಸಂಘದ ವತಿಯಿಂದ ಇವತ್ತು ನಾವು ಏನು ಇವತ್ತ ರ್ಯಾಪಿಡ್ ಬಗ್ಗೆ ಇವತ್ತೇನು ನಾವು ಕಾರ್ಯಾಚರಣೆ ನಡೆದೀವಿ, ನಡೆಸ್ ನಡ್ಸಾಕ್ತಿವಿ ಅಲ್ಲ ಸರ್. ಇದು ಮೂರ್ ತಿಂಗಳ ಹಿಂದೆ ನಮ್ಗೆ ಎಲ್ಲರಿಗೂ ಗೊತ್ತಾಗೈತೆ ಆಟೋ ಚಾಲಕರಿಗೆ ಈ ನಮೂನೆಯಲ್ಲಿ ದಂಧೆ ನಡೆದಿ ಧಾರವಾಡ ಹುಬ್ಳ್ಯಾಗ ಅಂತೇಳಿ. ನಾವು ಇಷ್ಟು ದಿವಸ ಟ್ಯಾಕ್ಸಿ ಹೊಡಾಕ್ತಾರ ಅಂತೇಳಿ ಸುಮ್ಮನಾಗಿದ್ವಿ. ಈಗ ಟ್ಯಾಕ್ಸಿ ಇಲ್ಲ ಸರ್, ಅದ್ರಾಗ ಟೂ ವೀಲರ್ ಹೊಡಾಕ್ತಾರ ವೈಟ್ ಬೋರ್ಡ್ ಗಾಡಿ. ಅದಕ್ಕೆ ಏನೈತಿ ಸರ್, ಇದರ ಬಗ್ಗೆ ನೀವು ಆದಷ್ಟು ನಾವು ಇವತ್ತು ನೀವು ಮೀಡಿಯಾ ಮೂಲಕ ಇವತ್ತು ಹೇಳಕ ಬಯಸ್ತೀವಿ. ದಯವಿಟ್ಟು ನಮ್ಮ ಆಟೋ ರಿಕ್ಷಾ ಚಾಲಕರಿಗೆ ನೀವು ಒಂದು ಈ ಸ್ಟೇಜಿಗೆ ತಂದ್ ಬಂದ ಇದ ವಿಡಿಯೋ ಮಾಡ್ ಕಳಿಸ್ಬೇಕು ಸಾಹೇಬ್ರ ಮಟ್ಟ. ಯಾಕಂದ್ರ ಇಲ್ಲಿ ಹುಬ್ಳಿ ಧಾರವಾಡನಾಗ ರ್ಯಾಪಿಡ್ ನಾವು ಪಾಳಿ ಹಚ್ಕೊಂಡ ಸ್ಟ್ಯಾಂಡ್ನಾಗ ನಿಂತಿರ್ತೀವಿ ಸರ್. ಒಂದ್ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಬಾಡಿಗೆ ಹೊಡಾಕ್ ನಿಂತಿರ್ತೀವಿ. ಅಂತ ಟೈಮ್ನಾಗ ಇವ್ರು ಪ್ಯಾಸೆಂಜರ್ ಏನ್ ಮಾಡ್ತಾರೆ, ರ್ಯಾಪಿಡ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ ರ್ಯಾಪಿಡ್ ಆ್ಯಪ್ ಫೋನ್ ಮಾಡಿ ಗಾಡಿಯಲ್ಲಿ ಇದೆಪ್ಪ ಇಲ್ಲಿ ಬರ್ರಿ ಈ ಸೈಡ್ ಈ ಟೈಮಿಗೆ ಅಂತ ಕರೆಸ್ತಾರೆ. ಅಲ್ಲಿ ನಾವು ಪ್ಯಾಸೆಂಜರ್ ಐವತ್ತು ರೂಪಾಯಿ ಮುಂದಿರ್ಸ್ತಿರ್ತೀವಿ. ಅಂತದ್ರಾಗ ಅವ್ರು ಇಪ್ಪತ್ತು ರೂಪಾಯಿ ತಗೊಂಡ್ ಬಾಡಿಗೆ ತಗೊಂಡ್ ಹೋಗ್ಬಿಡ್ತಾರೆ ಯಾರು ಟೂ ವೀಲರ್ದವ್ರು. ಈ ವೈಟ್ ಬೋರ್ಡ್ ಗಾಡಿ ಸರ್, ಅದ್ರಾಗ ಪ್ಯಾಸೆಂಜರು ಗಾಡ್ಯಾಗ ಕುಂತ ಹೋದ್ರೆ ಏನಾರ ಅನಾಹುತ ಆದ್ರ ಅದ್ರ ಜವಾಬ್ದಾರಿ ಯಾರು ಸರ್? ನಮ್ಮ ನಮ್ದು ಏನೈತಿ ಕಮರ್ಷಿಯಲ್ ಗಾಡಿ ಸರ್, ಯೆಲ್ಲೋ ಬೋರ್ಡ್ ಗಾಡಿ ನಮ್ದು. ನಮ್ಗೆ ಏನಾರ ಪ್ರಾಬ್ಲಮ್ ಎಲ್ಲ ಪರ್ಮಿಟ್ ಇರ್ತಾವ, ಎಲ್ಲ ಪರ್ಮಿಷನ್ ಇರ್ತಾವ, ಆ ಇನ್ಶೂರೆನ್ಸ್ ಕ್ಲೇಮ್ ಮಾಡಾಕ ನಮ್ ಪರ್ಮಿಷನ್ ಇರ್ತಾವ ಸರ್ ಗಾಡಿದ. ಇದರ ಏನ್ ಸರ್ಕಾರ ಏನ್ ಮಾಡಾಕ್ತಿ ಸರ್? ಆ ಇಲ್ಲಿ ನಾವು ಸ್ಟೇಷನ್ಗೆ ಬಂದಾಗ ನಾವು ಅವ್ರ ಗಾಡಿ ಹಿಡಿಯೋದು ಇಲ್ಲಿ ಒಪ್ಸಿವಿ. ಈಗ ಅದರ ಮುಂದಿನ ಕಾರ್ಯಾಚರಣೆ ಅವ್ರ ಸಾರಿಗೆ ಇಲಾಖೆದವ್ರ ಇಲ್ಲಿ ಬಂದ್ ಅವ್ರಿಗೆ ಏನೈತಿ ಪನಿಷ್ಮೆಂಟ್ ಮಾಡಾಕ್ತಾರ ಸರ್. ಅದಕ್ಕೆ ಏನೈತಿ ಆದಷ್ಟು ಲಘು ಇದ ಬಂದ್ ಮಾಡ್ಬೇಕು ಸರ್. ರ್ಯಾಪಿಡ್ಲಿಂದ ನಮ್ಮ ಹೊಟ್ಟೆ ಜೀವನಕ್ಕೆ ಬಹಳ ಕಷ್ಟ ನಡೆದಿರ್ತೈತಿ. ದಯವಿಟ್ಟು ನಮ್ಮ ರಿಕ್ಷಾದವ್ರಿಗೆ ಇವತ್ತು ಅದ ಇದ ಈ ದುಡಿ ತಿನ್ನಾಕ ಒಂದು ಅವಕಾಶ ಮಾಡ್ಕೊಡ್ರಿ ಸಾಕ. ಇಷ್ಟ ಇವತ್ತು ಹೇಳಿ ನಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಬ್ಳಿ ಧಾರವಾಡ ಆಟೋ ಚಾಲಕರ ಸಂಘದ ವತಿಯಿಂದ ಧಾರವಾಡ ನ್ಯೂ ಬಸ್ ಸ್ಟ್ಯಾಂಡ್ ದಲ್ಲಿ ನಾವು ಇವತ್ತು ಒಂದು ಸರ್ಕಾರ ಮಾಡುವಂತ ಕೆಲಸವನ್ನು ನಾವು ಆಟೋ ಚಾಲಕರು ಮಾಡಿದ್ದೇವೆ ಚಾಲಕರು ಮಾಡಿದ್ದೇವೆ. ಟೂ ವೀಲರ್ ವೈಟ್ ಬೋರ್ಡ್ ನಲ್ಲಿ ರಿಕ್ಷಾ ಬಾಡಿಗೆ ಟೂ ವೀಲರ್ ಅಲ್ಲಿ ಹಾಕೊಂಡು ಹೊಟ್ಟಿದ್ದಾರೆ. ಆದ್ರೆ ನಾವು ಎಲ್ಲೋ ಬೋರ್ಡ್ ತಗೊಂಡು, ಪರ್ಮಿಟ್ ತಗೊಂಡು, ಇನ್ಶೂರೆನ್ಸ್ ತುಂಬಿ ನಮಗೆ ಏನ್ ಫಾಯ್ದೆ ಸರ್? ಟೂ ವೀಲರ್ದಾಗ ಇವ್ರು ಬಾಡಿಗೆ ಹೊಡ್ಯಾಕ ಪರ್ಮಿಷನ್ ಕೊಟ್ರೆ ನಾವು ಮುಂದೆ ಜೀವನ ಮಾಡೋದು ಹೆಂಗ್? ಈಗ ಪ್ಯಾಸೆಂಜರ್ ಏನ್ ಬೇಕಾಗ್ತದೆ? ಕಡಿಮೆ ದುಡ್ಡು ಬೇಕಾಗಿರ್ತದೆ, ಕಡಿಮೆ ಗಾಡಿ ಒಳಗೆ ಹೋಗ್ತಾನ. ಈಗ ನಾವು ಎಲ್ಲಾ ಖರ್ಚು ಮಾಡಿ, ಲೈಸೆನ್ಸ್ ಮಾಡಿಸಿ, ಇನ್ಶೂರೆನ್ಸ್ ತುಂಬಿ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಟ್ಕೊಂಡು ಎಲ್ಲ ಮಾಡಿದ್ರು ನಮ್ಗೆ ಏನು ಲಾಭ ಇಲ್ಲ. ಅದ್ರಾಗ ಇಪ್ಪತ್ತ್ ಮೂವತ್ತು ರೂಪಾಯಿ ಬಾಡಿಗೆ ಹೊಡ್ಯಾಕತ್ರ ಪ್ಯಾಸೆಂಜರ್ ಅದಕ್ಕೆ ಸಹಜವಾಗಿ ಅದಕ್ಕೆ ಕನ್ವರ್ಟ್ ಆಗ್ಬಿಡ್ತಾರೆ. ನಮ್ಮ ರಿಕ್ಷಾ ಚಾಲಕರ ಸ್ಥಿತಿ ಬಹಳ ಗಂಭೀರ ಆಗ್ತದೆ. ಅದರ ಸಂಬಂಧ ತಾವು ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ತಮ್ಮಲ್ಲಿ ನಾವು ಬೇಡಿಕೊಳ್ಳುತ್ತೇವೆ.
ಮಾಡಿಲ್ಲ ಅಂದ್ರೆ ಉಗ್ರ ಹೋರಾಟ ಹೋಗ್ತೀವಿ.
ಹಾ?
ನಿಮ್ಮ ಹೆಸರು?
ನಮ್ಮ ಹೆಸರು ಜಾಫರ್ ಖಾನ್ ರಾಟಿಮನಿ ಅಂತ.